ಹರ ನಮಃ ಪಾರ್ವತಿ ಪತಯೇ.
ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ escape travellers, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ತಮಿಳುನಾಡಿನ ಒಂದು ಪುರಾತನವಾದ ಶೈವ ಕ್ಷೇತ್ರಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ನಿಮ್ಗೆ ಈ ವಿಡಿಯೋದಲ್ಲಿ ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀವಿ.
ಈಗ ನಾವು ವೃದ್ಧಾಚಲಮಿಗೆ ಬಂದಿದೀವಿ. ನಾವು ಶ್ರೀಮುಷ್ಣಮಲ್ಲಿ ದರ್ಶನ ಮಾಡ್ಕೊಂಡು ವೃದ್ಧಾಚಲಮಿಗೆ ಬಂದ್ವಿ. ಅಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇದಿರುತ್ತೆ. ಮತ್ತೆ ನೀವು ಪಾಂಡಿಚೇರಿಯಿಂದ ಬರ್ಬೇಕು ಅನ್ಕೊಂಡಿದ್ರೆ ನಿಮ್ಗೆ ಎಂಬತ್ತೆಂಟು ಕಿಲೋಮೀಟರ್ ದೂರದಲ್ಲಿರುತ್ತೆ. ಮತ್ತೆ ಚಿದಂಬರಂ ಇಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರುತ್ತೆ ಈ ಒಂದು ವೃದ್ಧಾಚಲಂ. ಇಲ್ಲಿಗೆ ನಿಮ್ಗೆ ಬೆಂಗಳೂರಿಂದ ಡೈರೆಕ್ಟ್ ಕನೆಕ್ಟಿವಿಟಿ ಇದೆ.
ಬೆಂಗಳೂರಿನಿಂದ ವಿರುದಾಚಲಂಗೆ ನಮಗೆ ಡೈರೆಕ್ಟ್ ಟ್ರೈನ್ ಕೂಡ ಅವೈಲೇಬಲ್ ಇದೆ. ಈ ಟ್ರೈನ್ ಯಾವುದು ಅಂದರೆ ಪುದುಚೇರಿ ಎಕ್ಸ್ಪ್ರೆಸ್ ಅಂತ. ಇದು ನಮಗೆ ಯಶವಂತಪುರ್ ಜಂಕ್ಷನ್ನಿಂದ ರಾತ್ರಿ ಎಂಟು ಮುಕ್ಕಾಲಿಗೆ ಹೊರಟ್ರೆ ಬೆಳಗ್ಗೆ ನಾಲ್ಕೂವರೆಗೆ ವಿರುದಾಚಲಂ ಜಂಕ್ಷನ್ನ ರೀಚ್ ಆಗ್ತೀವಿ. ಟೋಟಲ್ ನಮಗೆ ಸೆವೆನ್ ಅವರ್ಸ್ ಜರ್ನಿ ಆಗಿರುತ್ತೆ. ಈ ಒಂದು ಟ್ರೈನಲ್ಲಿ ನಮಗೆ ಸ್ಲೀಪರ್ ಕ್ಲಾಸಲ್ಲಿ ನೀವೇನಾದರೂ ಸೀಟ್ಸ್ನ ಬುಕ್ ಮಾಡಿಕೊಂಡ್ರೆ ಇನ್ನೂರ ನಲ್ವತ್ತು ರೂಪಾಯಿ ಆಗಿರುತ್ತೆ. ಅದೇ ತ್ರೀ ಟೈರ್ ಎ ಸಿಯಲ್ಲಿ ನೀವು ಸೀಟ್ಸ್ನ ಬುಕ್ ಮಾಡಿಕೊಂಡ್ರೆ ಆರುನೂರ ನಲ್ವತ್ತು ರೂಪಾಯಿ ಆಗಿರುತ್ತೆ. ಮತ್ತು ಟೂ ಎ ಸಿಯಲ್ಲಿ ಬುಕ್ ಮಾಡಿಕೊಂಡ್ರೆ ಒಂಬೈನೂರು ರೂಪಾಯಿ ಆಗಿರುತ್ತೆ. ಸೊ ನಮಗೆ ಒಂದು ಡೈರೆಕ್ಟ್ ಟ್ರೈನ್ ಅವೈಲೇಬಲ್ ಇದೆ. ಡೈರೆಕ್ಟ್ ಬೆಂಗಳೂರಿನಿಂದ ನಾವು ವಿರುದಾಚಲಂ ರೀಚ್ ಆಗ್ಬೋದಾಗಿರುತ್ತೆ.
ಪುರಾಣಗಳ ಪ್ರಕಾರ ಬ್ರಹ್ಮದೇವನು ಸೃಷ್ಟಿ ಮಾಡುವ ಸಂದರ್ಭದಲ್ಲಿ, ಪ್ರಪಂಚವನ್ನು ಸೃಷ್ಟಿ ಮಾಡುವ ಸಂದರ್ಭದಲ್ಲಿ ಶಿವನ ಕುರಿತು ಪ್ರಾರ್ಥನೆ ಮಾಡ್ತಾನೆ. ಶಿವ ಪ್ರಪಂಚದಲ್ಲಿ ಒಂದು ಮಲೈ ರೂಪದಲ್ಲಿ ನೆಲೆಸ್ತಾನೆ. ಮಲೈ ಅಂದ್ರೆ ಒಂದು ಬೆಟ್ಟದ ರೂಪದಲ್ಲಿ ನೆಲೆಸ್ತಾನೆ. ಅದನ್ನ ಪಳಮಲೈ ಅಂತ ಕರೀತಾರೆ. ಪಳಮಲೈ ಅಂದ್ರೆ ಪುರಾತನವಾದ, ತಮಿಳಿನಲ್ಲಿ ಪಳ ಅಂದ್ರೆ ಪುರಾತನವಾದ ಒಂದು ಪರ್ವತ ಅಂತ ಹೇಳ್ತಾರೆ. ಅದಾದ ನಂತರ ಎಲ್ಲಾ ಪರ್ವತಗಳು ಭೂಮಿಯ ಮೇಲೆ ಸೃಷ್ಟಿಯಾಯಿತು ಅಂತ ಒಂದು ನಂಬಿಕೆ ಇದೆ. ಸಂಸ್ಕೃತದಲ್ಲಿ ವೃದ್ಧ ಎಂದರೆ ಹಳೆಯ ಅಂತ, ಅದಕ್ಕೆ ವೃದ್ಧ ಅಚಲಂ, ಅಚಲಂ ಅಂದ್ರೆ ಪರ್ವತ ಅಂತ. ನಮ್ಗೆ ಸಂಸ್ಕೃತದಲ್ಲಿ ಈ ಕ್ಷೇತ್ರವನ್ನ ವೃದ್ಧಾಚಲಂ ಅಂತ ಕರೀತಾರೆ. ಹಾಗೆ ಅದು ಕಾಲಕ್ರಮೇಣ Virudachalam ಆಗಿ ಪರಿವರ್ತನೆ ಆಗಿದೆ. ಹಾಗಾಗಿ ಇಲ್ಲಿರುವ ದೇವರನ್ನ ವಿರುದಾಚಲೇಶ್ವರ, ವೃದ್ಧಾಚಲೇಶ್ವರ ಅಂತ ಕೂಡ ಕರೀತಾರೆ. ಹಾಗಾಗಿ ಇದನ್ನ ವೃದ್ಧ ಕಾಶಿ ಅಂತ ಕೂಡ ಕರೀತಾರೆ. ಯಾಕೆಂದ್ರೆ ಇದು ಕಾಶಿಗಿನ್ನ ಮೊದಲು ಸೃಷ್ಟಿಯಾದ ಒಂದು ಜಾಗ ಅಂತ ಹೇಳ್ತಾರೆ. ತಮಿಳಿನಲ್ಲಿ ಒಂದು ನಾಣ್ಣುಡಿ ಇದೆ, ಕಾಶಿಯಲ್ ವೀಸಂ ಅಧಿಕಂ ಅಂತ. ಅಂದ್ರೆ ಕಾಶಿಗಿನ್ನ ಪರಮ ಪವಿತ್ರವಾದ ಕ್ಷೇತ್ರ ಅಂತ ಕೂಡ ಹೇಳ್ತಾರೆ. ಹಾಗೆ ಕಾಶಿಯಲ್ಲಿ ಯಾರು ಮರಣ ಹೊಂತಾರೋ ಅವರಿಗೆ ಮೋಕ್ಷ ಸಿಗತ್ತೆ ಅಂತ ನಂಬ್ತಾರೆ. ಹಾಗೆ ಇಲ್ಲಿ ಕೂಡ ಯಾರು ಮರಣ ಹೊಂತಾರೋ ಸಾಕ್ಷಾತ್ ಅಮ್ಮನವರೇ ತೊಡೆಯ ಮೇಲೆ ಮಲಗಿಸಿಕೊಂಡು ಅವರಿಗೆ ಪಂಚಾಕ್ಷರಿ ಮಂತ್ರ, ಶಿವ ಪಂಚಾಕ್ಷರಿ ಮಂತ್ರ ನಮಃ ಶಿವಾಯವನ್ನು ಉಪದೇಶ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಈ ಕ್ಷೇತ್ರ ಜನನ ಮತ್ತೆ ಮರಣಗಳಿಗೆ ತುಂಬಾನೇ ಪ್ರಾಮುಖ್ಯತೆ ಇದೆ ಅಂತ ಹೇಳ್ಬೋದು. ಹಿಂದೆ ಈ ಭಾಗದಲ್ಲಿ ವಿಭಾಸಿತ ಎಂಬ ಮಹರ್ಷಿಗಳು ವಾಸವಾಗಿರ್ತಾರೆ. ಅವರು ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ತಾರೆ. ಜೀರ್ಣೋದ್ಧಾರ ಮಾಡುವಾಗ ಇಲ್ಲಿನ ಕೆಲಸಗಾರರಿಗೆ ಕೂಲಿ ರೂಪದಲ್ಲಿ ಅವರಿಗೆ ಬಿಲ್ಪತ್ರೆ ಎಲೆಗಳನ್ನ ಕೊಡ್ತಾ ಇದ್ರಂತೆ. ಆ ಬಿಲ್ಪತ್ರೆ ಎಲೆಗಳು ಯಾರು ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನೋದ್ರ ಮೇಲೆ ಅದು ಬಂಗಾರದ ನಾಣ್ಯವಾಗಿ ಪರಿವರ್ತನೆ ಆಗಿತ್ತು ಅಂತ ಒಂದು ನಂಬಿಕೆ ಇದೆ. ಈ ದೇವಸ್ಥಾನದಲ್ಲಿ ಶಿವ ಪಂಚಾಕ್ಷರಿ ಮಂತ್ರಕ್ಕೆ ವಿಶೇಷವಾದ ಸ್ಥಾನ ಇದೆ ಅಂತ ಹೇಳ್ಬೋದು. ಪಂಚಾಕ್ಷರಿ ಮಂತ್ರ ಅಂದ್ರೆ ಐದು ಮಂತ್ರ, ಐದು ಅಕ್ಷರಗಳ ಮಂತ್ರ.
ಹಾಗಾಗಿ ಈ ದೇವಸ್ಥಾನದಲ್ಲಿ ಐದು ಸಂಖ್ಯೆಗೆ ಸಾಕಷ್ಟು ಪ್ರಾಧಾನ್ಯತೆ ಇದೆ ಅಂತ ಹೇಳ್ಬೋದು. ಈ ದೇವಸ್ಥಾನದಲ್ಲಿ ದೊಡ್ಡ ದೊಡ್ಡ ಐದು ರಾಜಗೋಪುರಗಳಿದೆ, ಹಾಗೆ ಐದು ವಿಶೇಷವಾದ ಪ್ರಾಕಾರಗಳಿದೆ, ಐದು ವಿಶೇಷವಾದ ನಂದಿಗಳಿದೆ, ಐದು ಕಾಲದಲ್ಲಿ ಪೂಜೆ ಆಗತ್ತೆ. ಅಂದರೆ ಐದು ಬಾರಿ ಈ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆಗಳಾಗತ್ತೆ. ಹಾಗೆ ಈ ದೇವಸ್ಥಾನದಲ್ಲಿ ಐದು ವಿನಾಯಕನ ವಿಗ್ರಹಗಳು ಕೂಡ ಇದೆ. ಶೈವ ಸಿದ್ಧಾಂತದಲ್ಲಿ ಇಪ್ಪತ್ತೆಂಟು ರೀತಿ ಬಗೆಯ ಪೂಜಾ ವಿಧಾನಗಳಿದೆ. ಅದನ್ನ ಇಪ್ಪತ್ತೆಂಟು ಆಗಮ ಅಂತ ಕರೀತಾರೆ. ಈ ಇಪ್ಪತ್ತೆಂಟು ಆಗಮದ ಪ್ರತೀಕವಾಗಿ ಒಂದೊಂದು ಶಿವಲಿಂಗವನ್ನು, ಅಂದರೆ ಇಪ್ಪತ್ತೆಂಟು ಶಿವಲಿಂಗವನ್ನು ದೇವಸ್ಥಾನದ ಸುತ್ತ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಈ ತರ ನೀವು ಎಲ್ಲೂ ನೋಡಿರೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಹಾಗೆ ಇಲ್ಲಿರುವ ದೇವರು ವೃದ್ಧಾಚಲ ಅಥವಾ ವಿರುದ್ಧಾಚಲೇಶ್ವರ ಅಂತ ಕರೀತಾರಲ್ಲ, ಅದು ಒಂದು ಸ್ವಯಂಭೂ ಲಿಂಗವಾಗಿರುತ್ತೆ. ಯಾರು ಪ್ರತಿಷ್ಠಾಪನೆ ಮಾಡಿರುವ ಲಿಂಗ ಅಲ್ಲ, ಅದು ಸ್ವಯಂಭೂ ಲಿಂಗ ಆಗಿರುತ್ತೆ. ಹಾಗೆ ಇಲ್ಲಿರುವ ಅಮ್ಮನವ್ರನ್ನ ವೃದ್ಧಾಂಬಿಕೆ ಅಂತ ಕರೀತಾರೆ. ಇಲ್ಲಿ ವೃದ್ಧಾಚಲೇಶ್ವರ ಹಾಗೆ ವೃದ್ಧಾಂಬಿಕೆ ತುಂಬಾ ವಿಶೇಷವಾದ ಕ್ಷೇತ್ರ ಅಂತ ಹೇಳ್ಬೋದು. ದೇವಸ್ಥಾನ ಕೂಡ ತುಂಬಾನೇ ಅದ್ಭುತವಾಗಿದೆ. ಎರಡು ಕಣ್ ಸಾಲದು ಅಷ್ಟು ಅದ್ಭುತವಾಗಿದೆ. ಸಾಕಷ್ಟು ಪ್ರಾಂಗಣಗಳಿದೆ ನೋಡಿ, ನಿಮ್ಗೆ ದೇವರ ವಿಗ್ರಹಗಳು ಕಾಣ್ತಾ ಇದೆ, ಸುತ್ತಲೂ ದೇವಸ್ಥಾನ ಇದೆ. ಹಾಗೆ ನಮ್ಗೆ ಇಲ್ಲಿ ತುಂಬಾ ವಿಶೇಷವಾದ ಒಂದು ಪಾತಾಳ ಗಣಪತಿಯ ದೇವಸ್ಥಾನ ಕೂಡ ಇದೆ. ತುಂಬಾನೇ ಉಪಾಲಯಗಳಿದೆ ಅಂತ ಹೇಳ್ಬೋದು ಈ ದೇವಸ್ಥಾನದ ಸುತ್ತ.
ಇನ್ನು ಇಲ್ಲಿ ದೇವಸ್ಥಾನ ನಮ್ಗೆ ಹನ್ನೆರಡು ಗಂಟೆವರೆಗೂ ಮಾತ್ರ ಓಪನ್ ಇರುತ್ತೆ, ಮತ್ತೆ ಕ್ಲೋಸ್ ಮಾಡ್ಬಿಡ್ತಾರೆ. ಮತ್ತೆ ನಾಲ್ಕು ಗಂಟೆಗೆ ದೇವಸ್ಥಾನನ ಓಪನ್ ಮಾಡ್ತಾರೆ.
ಇಲ್ಲಿ ನಮ್ಗೆ ಅಮ್ಮನವರ ದೇವಸ್ಥಾನ ಎರಡು ದೇವಸ್ಥಾನ ಇದೆ. ಅದನ್ನ ಒಂದು ವೃದ್ಧಾಂಬಿಕೈ ದೇವಸ್ಥಾನ ಅಂತ ಕರೀತಾರೆ, ಇದನ್ನ ಪೆರಿಯ ನಾಯಕಿ ಅಂತ ಕರೀತಾರೆ, ಅಂದರೆ ವೃದ್ಧ ದೇವತೆ ಅಂತ ಕರೀತಾರೆ. ಹಾಗೆ ಇನ್ನ ಒಂದು ದೇವಸ್ಥಾನ, ಇದನ್ನ ಬಾಲಾಂಬಿಕೈ ಅಂತ ಕರೀತಾರೆ, ಇಳೆಯ ನಾಯಕಿ ಅಂತ ಕರೀತಾರೆ, ಅಂದರೆ ಕಿರಿಯ ವಯಸ್ಸಿನ ದೇವತೆ ಅಂತ ಕರೀತಾರೆ. ಹಾಗಾಗಿ ನಮ್ಗೆ ಇಲ್ಲಿ ಎರಡು ಅಮ್ಮನವರ ದೇವಸ್ಥಾನ ಇದೆ. ಇಲ್ಲಿ ಎರಡು ಅಮ್ಮನವರ ದೇವಸ್ಥಾನ ಇರೋದಕ್ಕೆ ಒಂದು ವಿಶೇಷವಾದ ಕಥೆ ಇದೆ. ಹದಿನಾರನೇ ಶತಮಾನದಲ್ಲಿ ನಮಃ ಶಿವಾಯರೆಂಬ ಮಹಾನ್ ಸಂತ ಈ ದೇವಸ್ಥಾನಕ್ಕೆ ಬರ್ತಾನೆ. ಅವನು ಪರಮಶಿವ ಭಕ್ತನಾಗಿರ್ತಾನೆ. ಅವನು ಈ ದೇವಸ್ಥಾನಕ್ಕೆ ಬಂದಾಗ ತುಂಬಾನೇ ಹಸುವಾಗೋಗುತ್ತೆ. ಅವನಿಗೆ ಏನ್ ಮಾಡ್ಬೇಕು ಅಂತ ತೋಚೋದಿಲ್ಲ. ಹಾಗಾಗಿ ಅವನು ವೃದ್ಧಾಂಬಿಕೆ ಹತ್ರ ಪ್ರಾರ್ಥನೆ ಮಾಡ್ತಾನೆ, ನನಗೆ ತುಂಬಾ ಹಸಿವಾಗಿದೆ, ಏನ್ ಮಾಡ್ಬೇಕು ಅಂತ ಕೇಳಿದಾಗ ವೃದ್ಧಾಂಬಿಕೆ ಒಂದು ವೃದ್ಧ ರೂಪದಲ್ಲಿ ಪ್ರತ್ಯಕ್ಷ ಆಗ್ತಾಳೆ. ಪ್ರತ್ಯಕ್ಷ ಆಗ್ಬಿಟ್ಟು ಅಡಿಗೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಅವಳು ಎಷ್ಟೊತ್ತಾದ್ರೂ ಅಡಿಗೆ ಮಾಡ್ತಾನೆ ಇರ್ತಾಳೆ, ತುಂಬಾ ಹೊತ್ತು ಹಿಡಿಯುತ್ತೆ. ಅವಾಗ ನಮಃ ಶಿವಾಯರ್ ಕೇಳ್ತಾರೆ, ನನಗೆ ತುಂಬಾನೇ ಹಸಿವಾಗಿದೆ, ನೀನು ಎಷ್ಟೊತ್ತಾದ್ರೂ ಅಡಿಗೆ ಮಾಡ್ತಿಲ್ಲ, ನಾನು ಏನ್ ಮಾಡ್ಬೇಕು ಅಂತ ಕೇಳಿದಾಗ ಮತ್ತೆ ಅವಳು ಪ್ರಾರ್ಥನೆ ಮಾಡ್ತಾಳೆ ವೃದ್ಧಾಂಬಿಕೆ ಹತ್ರ. ಅವಾಗ ಮತ್ತೆ ಒಂದು ಬಾಲ ರೂಪದಲ್ಲಿ, ಅಂದರೆ ಇಳಿ ವಯಸ್ಸಿನ ಹೆಣ್ಣು ಮಗಳ ರೂಪದಲ್ಲಿ ದರ್ಶನ ಕೊಟ್ಬಿಟ್ಟು ಅವನಿಗೆ ಅಡಿಗೆ ಮಾಡಿ ಬಡಿಸ್ತಾಳೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದಾಗ ನೀವು ವೃದ್ಧಾಂಬಿಕೆ ಹಾಗೂ ಬಾಲಾಂಬಿಕೆ ಈ ಎರಡೂ ದೇವರಗಳನ್ನ ನೀವು ದರ್ಶನ ಮಾಡ್ಕೊಳ್ಬಹುದಾಗಿರತ್ತೆ.
ಇನ್ನು ನೀವೇನಾದ್ರೂ ಪಾಂಡಿಚೇರಿ ಹತ್ರ ಬಂದ್ರೆ ನೀವು ಈ ಮೂರು ಪ್ಲೇಸಸ್ ನು ವಿಸಿಟ್ ಮಾಡ್ಬೋದು. ಒಂದು ಚಿದಂಬರಮು, ಇನ್ನೊಂದು ಶ್ರೀಮುಷ್ಣಂ, ಇನ್ ಮತ್ತೆ ಈ ವೃದ್ಧಾಚಲಂ. ಈ ಈ ದೇವಸ್ಥಾನ ಕೂಡ ತುಂಬಾನೇ ಚೆನ್ನಾಗಿದೆ, ತುಂಬಾ ವಿಶಾಲವಾಗಿದೆ.
ಈ ದೇವಸ್ಥಾನದಲ್ಲಿ ಶಿವರಾತ್ರಿ ಸಂದರ್ಭದಲ್ಲಿ ವಿಶೇಷವಾದ ಬ್ರಹ್ಮೋತ್ಸವವು ನೆರವೇರುತ್ತೆ. ಹತ್ತರಿಂದ ಹನ್ನೆರಡು ದಿನಗಳ ಕಾಲ ವಿಶೇಷವಾದ ಉತ್ಸವಗಳು ಈ ದೇವಸ್ಥಾನದಲ್ಲಿ ನೆರವೇರುತ್ತೆ. ಅದೇ ರೀತಿ ನಮಗೆ ಜುಲೈ ಅಥವಾ ಆಗಸ್ಟ್ನಲ್ಲಿ ಅಮ್ಮನವರಿಗೆ ವಿಶೇಷವಾದ ಹತ್ತು ದಿನಗಳ ಕಾಲ ಉತ್ಸವಗಳು ನೆರವೇರುತ್ತೆ. ಹಾಗೆ ನಮಗೆ ಮೇ ಮತ್ತೆ ಜೂನ್ನಲ್ಲಿ ವಿಶೇಷವಾದ ವಸಂತೋತ್ಸವಗಳು ಈ ದೇವಸ್ಥಾನದಲ್ಲಿ ನೆರವೇರುತ್ತೆ. ನಮಗೆ ಕಾಶಿ ಕ್ಷೇತ್ರಕ್ಕೆ ಹೋದಾಗ ಕಾಶಿಯಲ್ಲಿ ಗಂಗೆಯ ದರ್ಶನ ಮಾಡ್ತೀವಿ. ಈ ಗಂಗೆ ನಮಗೆ ದಕ್ಷಿಣದಿಂದ ಉತ್ತರಕ್ಕೆ ಹರಿತಾಳೆ ಕಾಶಿ ಕ್ಷೇತ್ರದಲ್ಲಿ. ಅದೇ ರೀತಿ ನಮಗೆ ಈ ಕ್ಷೇತ್ರಕ್ಕೆ ಬಂದಾಗ ಇಲ್ಲಿ ಒಂದು ವಿಶೇಷವಾದ ನದಿ ಇದೆ, ಅದನ್ನ ಮಣಿಮುತ್ತಾರ್ ನದಿ ಅಂತ ಕರೀತಾರೆ. ಈ ಮಣಿಮುತ್ತಾರ್ ನದಿ ಕೂಡ ನಮಗೆ ದಕ್ಷಿಣದಿಂದ ಉತ್ತರ ವಾಹಿನಿಯಾಗಿ ಹರಿತಾಳೆ. ಎಲ್ಲೆಲ್ಲಿ ಈ ಉತ್ತರಕ್ಕೆ ಹರಿಯೋ ನದಿ ದೇವಸ್ಥಾನಗಳಿರುತ್ತೆ ಅದನ್ನ ಮೋಕ್ಷದಾಯಕ ಕ್ಷೇತ್ರ ಅಂತ ಕರೀತಾರೆ. ಹಾಗಾಗಿ ನಮಗೆ ಈ ಕ್ಷೇತ್ರ ಕೂಡ ಒಂದು ಮೋಕ್ಷದಾಯಕ ಕ್ಷೇತ್ರ ಅಂತ ಹೇಳ್ಬೋದು.
ಇನ್ನು ಇಲ್ಲಿ ರಥೋತ್ಸವದ ಸಮಯದಲ್ಲಿ ನಮಗೆ ಉತ್ಸವಕ್ಕೆ ಪಂಚರಥಗಳಿರ್ತವೆ, ಅಂದರೆ ಐದು ರಥಗಳು. ಅದು ಯಾವ್ಯಾವುದು ಅಂದರೆ ಒಂದು ವಿನಾಯಕ ಸ್ವಾಮಿಗೆ, ಇನ್ನೊಂದು ಸುಬ್ರಹ್ಮಣ್ಯ ಸ್ವಾಮಿಯವರಿಗೆ, ಮತ್ತೊಂದು ಆ ಪರಶಿವನಿಗೆ, ಮತ್ತು ಅಮ್ಮನವ್ರಿಗೂ ಕೂಡ ಸಪರೇಟ್ ರಥ ಇರುತ್ತೆ. ಅದ್ರ ಜೊತೆಗೆ ನಮಗೆ ಚಂಡಿಕೇಶ್ವರನಿಗೂ ಕೂಡ ಒಂದು ರಥ ಇರುತ್ತೆ. ಈ ರೀತಿ ನಮಗೆ ರಥೋತ್ಸವದ ಸಮಯದಲ್ಲಿ ಐದು ರಥಗಳಿರುತ್ತೆ. ಇನ್ನು ನೀವು ಈ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಇಲ್ಲಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ನಮಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇರುತ್ತೆ. ನೀವು ಅಲ್ಲಿಗೂ ಕೂಡ ಭೇಟಿ ನೀಡ್ಬೋದಾಗಿರತ್ತೆ. ಇನ್ನು ಇಲ್ಲಿ ಬಂದಾಗ ನೀವೇನಾದರೂ ಸ್ಟೇ ಮಾಡ್ಬೇಕು ಅನ್ಕೊಂಡಿದ್ರೆ ನಮಗೆ ಬಸ್ ಸ್ಟ್ಯಾಂಡ್ ಹತ್ರ ಎರಡು ಮೂರು ಬಜೆಟ್ ಹೋಟೆಲ್ ಸಿಗುತ್ತೆ. ಅದೇ ರೀತಿ ದೇವಸ್ಥಾನದ ಹತ್ರ ಕೂಡ ನಮಗೆ ಕೆಲವೊಂದು ಹೋಟೆಲ್ಸ್ ಇದೆ. ಆದರೆ ಈ ಹೋಟೆಲ್ಸ್ಗೆ ನಮಗೆ ಕೆಲವೊಂದು ಹೋಟೆಲ್ಸ್ಗೆ ಆನ್ಲೈನ್ ಬುಕ್ಕಿಂಗ್ ಇಲ್ಲ. ಸೊ ನೀವು ಇಲ್ಲೇ ಬಂದ್ಬಿಟ್ಟು ಯಾವ್ದು ಡೀಸೆಂಟ್ ಆಗಿರುತ್ತೆ ಆ ಹೋಟೆಲಲ್ಲಿ ಸ್ಟೇ ಮಾಡ್ಬೋದಾಗಿರತ್ತೆ.
ಇನ್ನು ಇದಾಗಿತ್ತು ನಮ್ಮ ರಾಮೇಶ್ವರಂ ಸೀರೀಸ್. ನೀವು ಎಲ್ಲಾ ವಿಡಿಯೋ ಕೂಡ ನೋಡಿದ್ದೀರಾ ಅಂತ ಅನ್ಕೊಂಡಿದೀವಿ. ಅದರಲ್ಲಿ ನಾವು ಮೊದ್ಲಿಗೆ ಮಧುರೈ ಹೋಗಿದ್ವಿ, ಅಲ್ಲಿ ಮೀನಾಕ್ಷಿ ಅಮ್ಮನವರ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನಾವು ರಾಮೇಶ್ವರಕ್ಕೆ ಹೋಗಿದ್ವಿ, ಅಲ್ಲಿ ರಾಮನಾಥ ಲಿಂಗ ದರ್ಶನ ಮಾಡ್ಕೊಂಡ್ವಿ. ಇದು ಒಂದು ಜ್ಯೋತಿರ್ಲಿಂಗ ಆಗಿರುತ್ತೆ. ಇಲ್ಲಿ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ನಾವು ಚಿದಂಬರಂಗೆ ಬಂದು ಅಲ್ಲಿ ನಟರಾಜ ಸ್ವಾಮಿ ದರ್ಶನ ಮಾಡ್ಕೊಂಡ್ವಿ. ನೆಕ್ಸ್ಟ್ ನಾವು ಶ್ರೀಮೂಷ್ಣಮಲ್ಲಿ ವರಾಹ ಸ್ವಾಮಿ ದರ್ಶನ ಮಾಡ್ಕೊಂಡು ಲಾಸ್ಟಿಗೆ ನಾವು ಇಲ್ಲಿ ವೃದ್ಧಾಚಲಂಗೆ ಬಂದು ವೃದ್ಧಾಚಲೇಶ್ವರನ ದರ್ಶನ ಮಾಡ್ಕೊಂಡ್ವಿ. ಈ ಸೀರೀಸ್ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ಎಲ್ಲಾ ದೇವಸ್ಥಾನಗಳ ಸಂಪೂರ್ಣ ಮಾಹಿತಿ ನಿಮ್ಗೆ ನಮ್ಮ ವಿಡಿಯೋದಲ್ಲಿ ಸಿಗುತ್ತೆ. ನೆಕ್ಸ್ಟ್ ನಾವ್ ಇಲ್ಲಿಂದ ಪಾಂಡಿಚೇರಿಗೆ ಹೋಗ್ತಾ ಇದೀವಿ. ಇನ್ನು ಅಲ್ಲಿಂದ ನಮ್ಮ ಟ್ರೈನ್ ನಮ್ಗೆ ತುಮಕೂರಿಗಿರುತ್ತೆ. ಇನ್ನು ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿಯ ಇನ್ನೂ ಹೆಚ್ಚಿನ ದೇವಸ್ಥಾನಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣಂತೆ. ಓಂ ನಮಃ ಶಿವಾಯ.